ಸ್ವಾಗತ ನಾನು ರೇಣುಕಾ ಅನೂರೇ ಕೆಲಸಕ್ಕೆ ಹೋಗಿ ಬರ್ತೇನೆ ಅಂತ ಹೋಗಿದ್ದ ನನ್ನ ಹೆಂಡತಿ ನಾಪತ್ತೆಯಾಗಿದ್ದಾರೆ ಅದಕ್ಕಾಗಿ ಪತ್ತೆ ಮಾಡುವಂತೆ ವಸಂತ್ ಚವಾಣ್ ಮನವಿ ಮಾಡಿದ್ದಾರೆ ವಿಜಯಪುರ ನಗರದಲ್ಲಿ ಸೋಮವಾರ ಐದು ಗಂಟೆಗೆ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು ವಿಜಯಪುರ ನಗರದ ಕಣಕಿ ಬಜಾರ್ನಿಂದ ಗಾಯತ್ರಿ ಚೌಹಾಣ್ ಆಪತ್ತೆಯಾಗಿದ್ದಾರೆ ಇನ್ನು ಮನೆಯಲ್ಲಿ ಕೆಲಸಕ್ಕೆ ಹೋಗಿ ಬರ್ತೇನೆ ಅಂತ ಹೋಗಿದ್ಲು ಆದ್ರೆ ಮರಳಿ ಮನೆಗೆ ಬಂದಿಲ್ಲ ಅದಕ್ಕಾಗಿ ಕುಟುಂಬಸ್ಥರು ಸುತ್ತಮುತ್ತಲಿನ ಕಡೆಗೆ ವಿಚಾರಿಸಿದ್ರು ಮಾಹಿತಿ ಸಿಕ್ಕಿಲ್ಲ ಈ ಕುರಿತು ವಿಜಯಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು ಮಾಡಲಾಗಿದೆ ಎಂದರು

गुड आफ्टरनून और नमस्कार जी जी नमस्ते तम आगे के हम और और एक इंदिरा पावर इंदिरा पावर हम इन लोगों को तो करना है क्या वजह से बाहर तरफ बात चला करते थे इसके गांधी चौक और पुलिस स्टेशन वाला पुलिस कंप्लीट ये का

ಮೋರ್ನ ಹಸಂತ್ ಚವಾಣ್ ಗಾಯತ್ರಿ ಚವಾಣ್ ಈ ನಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್